Sharanappa kotagi ನೂರಾರು ವರ್ಷಗಳ ಕಾಲ ನಗು ನಗುತ್ತಾ ಬಾಳಲಿ. Professor IG Sanadi. Independent Sangram Newsಗೆ ಸ್ವಾಗತ. ಡಾಕ್ಟರ್ Sharanappa kotagi ನೂರಾರು ವರ್ಷಗಳ ಕಾಲ ನಗು ನಗುತ್ತಾ ಬಾಳಲಿ ಎಂದು ಮಾಜಿ ಲೋಕಸಭಾ ಸದಸ್ಯರು ಪ್ರೊಫೆಸರ್ IG ಸನದಿರವರು ಶುಭ ಹಾರೈಸಿದರು. ಅವರು ಧಾರವಾಡ ಸತ್ತೂರದಲ್ಲಿ Basaveshwara Rural Education and Development Trust ಹಾಗೂ ಡಾಕ್ಟರ್ Sharanappa kotagi Charitable Trust ಇವರ ಸಂಯೋಗದಲ್ಲಿ ಹಮ್ಮಿಕೊಂಡಿದ್ದ ಡಾಕ್ಟರ್ Sharanappa kotagi ಅವರ 59ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ವಿವಿಧ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಮಾತನಾಡಿದರು. ಮಾಜಿ ಸಭಾಪತಿ ವೀರಣ್ಣ ಮತ್ತಿಕಟ್ಟಿರವರು ಮಾತನಾಡಿ, ನಮ್ಮ Sharanappa kotagi ಹಲವಾರು ಸಾಮಾಜಿಕ, ಶೈಕ್ಷಣಿಕ, ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡುತ್ತಾ ಬಂದಿದ್ದಾರೆ. ಅವರಿಗೆ ಆಯುಷ್ಯ ಆರೋಗ್ಯ ದೇವರು ಕರುಣಿಸಲಿ ಎಂದು ಶುಭ ಹಾರೈಸಿದರು. ಹುಬ್ಬಳ್ಳಿ ರುದ್ರಾಕ್ಷಿ ಮಠದ ಬಸವಲಿಂಗ ಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ Sharanappa kotagi ಅವರನ್ನ ಕಾಲೇಜಿನ ಪ್ರಾಂಶುಪಾಲರು ಮತ್ತು ಸಿಬ್ಬಂದಿ ವರ್ಗ ಹಾಗೂ ಅಭಿಮಾನಿಗಳು ಸನ್ಮಾನಿಸಿದರು. VM Hiremath, Bharathi Sharanappa kotagi, Mrityunjay kotagi, Praveen kotagi, Nagaraj kotagi, professor Kojalgi, Muthuraj Makadwale, ಎಲ್ಲ ಕಾಲೇಜಿನ ಪ್ರಾಂಶುಪಾಲರು ಇನ್ನಿತರರು ಉಪಸ್ಥಿತರಿದ್ದರು. ವಿವಿಧ ಕಾಲೇಜಿನ ನೂರಾರು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಮೊದಲಿಗೆ ಸಸಿ ನೆಡುವ ಕಾರ್ಯಕ್ರಮ, ನಂತರ ರಕ್ತದಾನ ಶಿಬಿರ, ಹೀಗೆ ಹಲವಾರು ಕಾರ್ಯಕ್ರಮಗಳು ಜರುಗಿದವು.
ನನ್ನ ಸ್ನೇಹಿತ ಶರಣಪ್ಪನವರಿಗೆ 59 ವರ್ಷದ ಒಂದು ವರ್ಷಾಚರಣೆಯ ದೊಡ್ಡ ಸಮಾರಂಭ ಇವತ್ತಿಲ್ಲಿ ನೆರವೇರಿದೆ. ಮನುಷ್ಯ ಎಷ್ಟು ದಿನ ಬಾಳಿದ ಅನ್ನೋದು ಮುಖ್ಯ ಅಲ್ಲ, ಬಾಳಿದಾಗ ಏನು ಮಾಡಿದ ಅಂತ ವಿಚಾರ ಮಾಡಿದರೆ ಆತನ ಬಾಳಿನ ಸಾರ್ಥಕತೆ ಅರಿವು ನಮಗಾಗ್ತದೆ. ಶರಣಪ್ಪನವರನ್ನು ನಾನು ಭಾಳ ಸಮೀಪದಿಂದ ಕಂಡಿದ್ದೇನೆ. ಉದ್ಯಮಶೀಲರಾಗಿ, ಧೈರ್ಯವಂತರಾಗಿ, ಯಾವುದೇ ಒಂದು ಕಾರ್ಯವನ್ನು ಹಿಡಿದರೂ ಕೂಡ ಸಂಪೂರ್ಣವಾಗಿ ಅದನ್ನು ಯಶಸ್ವಿಗಳು, ಏನೇ ಎಡರು ತೊಡರುಗಳು ಬಂದರೂ ಕೂಡ ಅದನ್ನು ಯಶಸ್ವಿಯಾಗಿ ನಿರ್ವಹಿಸ್ತೀನಿ ಅಂತಕ್ಕಂಥ ಛಲ ಅವರಲ್ಲೇನಿದೆ ಅಲ್ಲ, ನಿಜವಾಗಿ ಕೂಡ ಇಷ್ಟೊಂದು ಉನ್ನತವಾದಂಥ ವಿದ್ಯಾಸಂಸ್ಥೆಗಳನ್ನಾಗಲಿ ಮತ್ತು ಹಾಸ್ಪಿಟ್ಲ್ಗಳನ್ನಾಗಲಿ ಮಾಡಲಿಕ್ಕೆ ಅವರಿಗೆ ಸಾಧ್ಯತೆ ಆಗಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ಶರಣಪ್ಪನವರು ನಿಜವಾಗಿಯೂ ಕೂಡ ಶರಣರು. ಎಲ್ಲರನ್ನೂ ಕೂಡ ನನ್ನವರು, ನನ್ನ ಬಂಧುಗಳು ಅಂತಕ್ಕಂಥ ವಿಶ್ವಾಸದಿಂದ ಕರೆದುಕೊಂಡು ಹೋಗ್ತಾರೆ. ಯಾವುದೇ ಸಭೆ ಸಮಾರಂಭಗಳಿದ್ರೂ ಕೂಡ ಕರೆದುಕೊಂಡು ಬಾಳ್ತಕ್ಕಂಥದ್ದು ಒಂದಿದೆ. ಬಹುಶಃ ಭಗವಂತ ಅವರಿಗೆ ಇನ್ನೂ ಹೆಚ್ಚಿನ ಆರೋಗ್ಯ ಐಶ್ವರ್ಯ ಕೊಡಲಿ ಅಂತ ಹೇಳ್ತೀನಿ. ಅದಕ್ಕಿಂತ ಹೆಚ್ಚು ಮತ್ತಿಗಟ್ಟಿಯವರು ಇವತ್ತು ನಮ್ಮ ಹಿರಿಯರು, ವಿಧಾನ ಪರಿಷತ್ತಿನ ಸಭಾಪತಿಯಾಗಿಯೂ ಕೂಡ ಕೆಲಸ ಮಾಡಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ, ಅವರ ನೆರಳಿನಲ್ಲಿ ಎಷ್ಟೊಂದು ಎತ್ತರಕ್ಕೆ ಅವರು ಬೆಳೆದಿದ್ದಾರಲ್ಲ, ನನಗೆ ಭಾಳ ಸಂತೋಷ ಆಗ್ತದೆ. ಎಲ್ಲಕ್ಕಿಂತ ಹೆಚ್ಚಿಂದು ನಾನು ನೋಡ್ತಿದ್ದೇನೆ, ಮಕ್ಕಳು ಒಳ್ಳೆಯವರು ಇರಬೇಕು.
ಒಂದು ಪರಿವಾರ ನಾವು ನೋಡ್ತೀವಿ, ಮಕ್ಕಳು ದೊಡ್ಡವರಾದ ಮೇಲೆ ತಂದೆ ತಾಯಿ ಅವರಿಂದ ದೂರ ಹೋಗ್ತಕ್ಕಂಥದ್ದು ನೋಡ್ತೀನಿ. ಈ ಪರಿವಾರ ನೋಡಿದಾಗ ಎಲ್ಲರೂ ಕೂಡ ಒಂದೇ ಕುಟುಂಬ, ಬೇರೆ ಯಾರೂ ಇಲ್ಲ ಅಂಥೇಳಿ ತಂದೆ ತಾಯಿ ಮಕ್ಕಳು ಎಲ್ಲರೂ ಕೂಡ ಬಹಳ ಸುಖಿಯಾಗಿರ್ತಕ್ಕಂಥ ಒಂದು ಪರಿವಾರ ಎಲ್ಲಾರು ನೋಡಲಿಕ್ಕೆ ಸಾಧ್ಯತೆ ಇತ್ತಂದರೆ ಅದು ಶರಣಪ್ಪನವರು ಮತ್ತಿಕಟ್ಟಿಯವರ ಪರಿವಾರ ಅಂಥೇಳಿ ಭಾಳ ಅಭಿಮಾನದಿಂದ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ದೇವರು ಇನ್ನೂ ಅವರು ಹೆಚ್ಚಿನ ಆರೋಗ್ಯ ಐಶ್ವರ್ಯ ಕೊಡಲಿ. ಇದೇ ರೀತಿಯಿಂದ ಸಾಮಾಜಿಕ ಕಾರ್ಯಕರ್ತ ಮಾಡಲಿಕ್ಕೆ ಏನ್ರಿ ಒಂದು ಹೆಚ್ಚಿನ ಶಕ್ತಿ ಅವರಿಗೆ ದೊರೆಯಲಿ ಅಂಥೇಳಿ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡ್ಕೋತಾ ಇದ್ದೇನೆ.
ನಮ್ಮ ಹೆಮ್ಮೆಯ ಪ್ರತಿಷ್ಠಿತ ಸಂಸ್ಥೆ ಬಸವೇಶ್ವರ ರೂರಲ್ ಎಜುಕೇಷನ್ ಸೊಸೈಟಿಯ ಕಕ್ಷೆಯಲ್ಲಿ ಇವತ್ತು ವಿಶೇಷವಾದ ದಿನ. ಒಂದು, ನನ್ನ ಕಿರಿಯ ಸಹೋದರ Sharanappa kotagi ಅವರ 59ನೇ ಹುಟ್ಟುಹಬ್ಬ ಆಚರಣೆ. ಅದರ ಅಂಗವಾಗಿ ಬ್ಲಡ್ ಬ್ಯಾಂಕ್ ಅಂದರೆ ಬ್ಲಡ್ ಡೊನೇಷನ್ ಕ್ಯಾಂಪು, ಆರೋಗ್ಯ ತಪಾಸಣೆ ಹಾಗೂ ಪ್ಲಾಂಟೇಷನ್ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಇವತ್ತು ಜನ ಉಪಕಾರಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ ನಮ್ಮ ಸಂಸ್ಥೆಯವರು. ನನಗೆ ಭಾಳ ಸಂತೋಷ. ಈ ಸಮಾರಂಭದಲ್ಲಿ ಶರಣಪ್ಪ ನನ್ನ ಕಿರಿಯ ಸಹೋದರ, ನಾವೇನು ಎಲ್ಲ ಮಾಡಿದ್ದೇವೆ ಅದನ್ನು ನಮಗಿಂತಲೂ ಕಷ್ಟಪಟ್ಟು ಎತ್ತರದಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಹಾಗೂ ಅವನಿಗೆ ಅವನ ಪುತ್ರರೆಲ್ಲ ಬರ್ರಿ ಎಲ್ಲರೂ ಸಹಕಾರ ಸಹಾಯವನ್ನು ಮಾಡ್ತಾ ಇದ್ದಾರೆ, ದುಡಿತಾ ಇದ್ದಾರೆ. ನನಗೆ ಸಂತೋಷ ತಂದಿದೆ. ಈ ಸಮಾರಂಭದಲ್ಲಿ ನಮ್ಮೆಲ್ಲರ ಆತ್ಮೀಯರಾದ ಹಿಂದಿನ ಲೋಕಸಭಾ ಸದಸ್ಯರೂ ಆದ ಹಿರಿಯ ನಾಯಕರಾದ IG ಸನದಿಯವರು, ಇನ್ನುಳಿದವರೆಲ್ಲ ಭಾಗವಹಿಸ್ತಾ ಇದ್ದಾರೆ. ನನಗೆ ಸಂತೋಷ. ಇದು ಯಶಸ್ವಿಯಾಗಲಿ. ಶರಣಪ್ಪನಿಗೆ ಇನ್ನೂ 100 ವರ್ಷ ಕಾಲ ಒಳ್ಳೆಯ ಬದುಕು ಕೊಟ್ಟು ಜನಸೇವೆ ಮಾಡಲು ಅನುಕೂಲ ಮಾಡಿಕೊಡಲಿ ಅಂತಂದು ನಾನು ಹಾರೈಸುತ್ತೇನೆ.
ಶ್ರೀ ಗುರುವೇ ನಮಃ. ಶ್ರೀ ಶರಣಬಸವೇಶ್ವರಾಯ ನಮಃ. ಶ್ರೀ ಮಾಕುಟೇಶ್ವರಾಯ ನಮಃ. ವಿಘ್ನೇಶ್ವರಾಯ ನಮಃ. ಕ್ಷೇತ್ರಾಧಿಪತಿಯೇ ನಮಃ. ಇವತ್ತು ಶ್ರೀ ಬಸವೇಶ್ವರ ರೂರಲ್ ಎಜುಕೇಷನಿನ ಸಂಸ್ಥಾಪಕರಾದ ಶ್ರೀ Sharanappa kotagi ನಮ್ಮ ಮನೆಯವರು. ಅವ್ರದ್ದು ಇವತ್ತು ಹುಟ್ಟುಹಬ್ಬದ ದಿನ. ಅದಕ್ಕಾಗಿ ನಮ್ಮ ಕಾಲೇಜಿನಲ್ಲಿ ಈ ಹುಟ್ಟುಹಬ್ಬವನ್ನು ನಮ್ಮ ಶಿಕ್ಷಕ ವೃಂದ ಹಾಗೂ ವಿದ್ಯಾರ್ಥಿ ವೃಂದಗಳೆಲ್ಲರೂ ಕೂಡಿ ಸಂತೋಷದಿಂದ ಪ್ರತಿ ವರ್ಷವೂ ಆಚರಣೆ ಮಾಡುತ್ತಾರೆ. ಅದಕ್ಕಾಗಿ ನಾನು ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಆತ್ಮೀಯತೆಯಿಂದ ಹೇಳುತ್ತೇನೆ.
ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಇದು ಶ್ರೀ Sharanappa kotagi ಅವರ ಹುಟ್ಟುಹಬ್ಬ ಅಂಗವಾಗಿ ಈ ಕಾರ್ಯಕ್ರಮ ಇಟ್ಕೊಂಡಿವಿ. ಇವತ್ತಿನ ದಿವಸ ಬ್ಲಡ್ ಡೊನೇಷನ್ ಕ್ಯಾಂಪು ಮತ್ತು ಬುಕ್ ಡಿಸ್ಟ್ರಿಬ್ಯೂಷನ್ನು ಮತ್ತು ಹೆಲ್ತ್ ಚೆಕಪ್ ಕ್ಯಾಂಪ್ ಈ ಥರ ಎಲ್ಲ ಮಾಡ್ತಾಯಿದ್ದೇವೆ. ಯಾಕಂದರೆ ಈಗ ನೋಡ್ತಾ ಇರ್ಬೋದು ನೀವು ಡೆಂಗ್ಯೂ ಎಷ್ಟು ಜಾಸ್ತಿ ಆಗೈತಿ ಅಂತೇಳಿ. ಡೆಂಗ್ಯೂಯಿಂದ ಎಷ್ಟೋ ಜನ ಸಾವು ಇದಾಗತೈತಿ. ಅದರಿಂದ ಪ್ಲೇಟ್ಲೆಟ್ಸ್ ಅನ್ನೋದು ಭಾಳ ರಿಕ್ವೈರ್ಮೆಂಟ್ ಇದೆ ಎಲ್ಲ ಜನತೆಗೂ. ಅದಕ್ಕೋಸ್ಕರ ಇವತ್ತು ಅವರು ಒಂದು ಹುಟ್ಟುಹಬ್ಬದ ಅಂಗಾಗಿ ಬ್ಲಡ್ ಡೊನೇಷನ್ ಕ್ಯಾಂಪು ಈ ಥರ ಎಲ್ಲ ಇಲ್ಲಿ ನಮ್ಮ Shri Basaveshwara Rural Education and Development Trust ಇದರಿಂದ ನಾವು ಹಮ್ಮಿಕೊಂಡಿವಿ. ಅವರೇ ಇದ್ರದ್ದು ಮೇನ್ ಸರೇ ಸ್ಟಾರ್ಟ್ ಮಾಡಿದ್ದು. ಹಾಗಾಗಿ ಅದರ ವತಿಯಿಂದ ನಾವೆಲ್ಲರೂ ನಾವು ನಮ್ಮ ಮೂರು ಜನ ಬ್ರದರ್ಸು, ಮೃತ್ಯುಂಜಯ್ kotagi, Praveen kotagi, ನಾನು ನಾಗರಾಜ್ kotagi, ಟ್ರಸ್ಟಿಗಳು ಮತ್ತು ನಮ್ಮ ಪ್ರಿನ್ಸಿಪಲ್ಸು, ಈ ಕಾಲೇಜಿನ ಎಲ್ಲ ಪ್ರಿನ್ಸಿಪಲ್ಸ್, ಸ್ಟಾಫು ಮತ್ತು ಸ್ಟೂಡೆಂಟ್ಸು ಎಲ್ಲರೂ ಸೇರಿ ಇದನ್ನೊಂದು ಹಮ್ಮಿಕೊಂಡಿವಿ. ಒಂದು ಒಳ್ಳೆಯ ಮೆಸೇಜ್ ಹೋಗಲಿ ಅಂತೇಳಿ, ಒಂದು ಸೋಷಲ್ ವರ್ಕ್ ಆಗಲಿ ಅಂತ. ಅವ್ರು ಯಾವಾಗಿದ್ರೂ ಇದೇ ರೀತಿ ನಡ್ಕೊಂಬಂದಾರೆ. ಅದರಿಂದ ನಾವು ಆದ್ರೂ ಅವ್ರ ಪ್ರಕಾರನೇ ಇದೇ ರೀತಿ ನಡ್ಕೊಂಡು ಮುಂದಾದ್ರೂ ನಡೆಸ್ಬೇಕು ಅಂತ ಇದನ್ನೊಂದು ಮಾಡಿದೆ. ಬ್ಲಡ್ಡು ನಾವೊಂದು 50ಕ್ಕಿಂತ ಜಾಸ್ತಿ ಇದನ್ನು ಮಾಡಬೇಕಂತ ಐತಿ. 50ಕ್ಕಿಂತ ಜಾಸ್ತಿ ಎಷ್ಟು ಜನ ಆಗ್ತಾರೆ ನೋಡಬೇಕು. ಇಲ್ಲಿ 1000ಕ್ಕಿಂತ ಜಾಸ್ತಿ ಸ್ಟೂಡೆಂಟ್ಸ್ ಓದ್ತಾ ಇದ್ದಾರೆ, ಒಂದು 130ಕ್ಕಿಂತ ಸ್ಟಾಫ್ ಇದ್ದಾರೆ, 30ಕ್ಕಿಂತ ಡಾಕ್ಟರ್ಸ್ ಇದ್ದಾರೆ. ಮತ್ತು ಹೊರಗಡೆ ಎಲ್ಲ ಪ್ರಮೋಷನನ್ನು ಮಾಡೈತಿ. ಅದರಿಂದ ಬಂದು ನಮ್ಮ ಮೀಡಿಯಾದವರು ಒಳ್ಳೆ ಕವರೇಜ್ ಕೊಟ್ಟಿದ್ದಾರೆ. ಎಲ್ಲ ಪತ್ರಿಕೆಯವರು ಎಲ್ಲ ಚೆನ್ನಾಗಿ ಕವರೇಜ್ ಕೊಟ್ಟಾರೆ. ಅದರಿಂದ ಒಂದು 50 ಆದ್ರೂ ಮಿನಿಮಮ್ ಕೂಡಿಸ್ಬೇಕು ಅಂತೇಳಿ ನಮ್ಮದು ಟಾರ್ಗೆಟ್ ಐತಿ. ಅಷ್ಟು ಕೂಡ್ತೈತಿ ಅಂತೇಳಿ ನನ್ನ ಅಭಿಪ್ರಾಯ. ಅವ್ರದ್ದು ಪ್ರತಿ ವರ್ಷ ಆಚರಣೆ ಇದೇ ರೀತಿ ಇರ್ತೈತಿ. ಏನೋ ಒಂದು ಹೊರಗೆ ಸೋಷಲ್ ಕಾಸಿಗಾಗಿ, ಆಮೇಲೆ ಜನರಿಗೆ ಏನು ಒಳ್ಳೇದಾಗಬೇಕು ಮತ್ತು ಈ ಕಾಲೇಜಿಗೆ ಏನು ಒಳ್ಳೇದಾಗಬೇಕು ಅನ್ನೋ ರೀತಿಯಲ್ಲೇ ಅವ್ರದ್ದು ಪ್ರತಿ ವರ್ಷವೂ ಈ ಥರ ಮಾಡ್ತೈತಿ. ಇದು 59ನೇದು. ಗೌರ್ಮೆಂಟ್ ಸ್ಕೂಲಲ್ಲಿ ಮುಂಚೆನೂ ಲ್ಯಾಪ್ಟಾಪ್ ವಿತರಣೆ ಇದನ್ನೆಲ್ಲ ಮಾಡೈತಿ. ಬುಕ್ಸು ನಮ್ಮ ಟ್ರಸ್ಟಿನಿಂದ ಬುಕ್ಕು ಆ ಥರ ಎಲ್ಲ ವಿತರಣೆ ಮಾಡೈತಿ. ಮತ್ತು ಬೇರೆ ಬೇರೆ ಕಾರ್ಯಕ್ರಮ, ಹೆಲ್ತ್ ಚೆಕಪ್ ಕ್ಯಾಂಪ್ಸೂ ಸುಮಾರು ಸಾರಿ ಮಾಡೈತಿ. ಕೋವಿಡ್ ಕೇರ್ ಸೆಂಟ್ರ್ ಮಾಡಿತ್ತು ಇಲ್ಲಿ ನಮ್ಮ ಕಾಲೇಜಲ್ಲಿ. ಇದೇ ರೀತಿ ಈಗನೂ ಬರೋ ದಿವಸ ನಾವು ಬುಕ್ ವಿತರಣೆಗೊಂದು ಎಲ್ಲ ಗೌರ್ಮೆಂಟ್ ಸ್ಕೂಲ್ ಸ್ಟೂಡೆಂಟ್ಸಿಗೆ, ಬಡ ವಿದ್ಯಾರ್ಥಿಗಳಿಗೆ ಅದಕ್ಕೋಸ್ಕರ ಬುಕ್ಸ್ ವಿತರಣೆ ಒಂದು ಮಾಡಬೇಕಂತ ಐತಿ. ಎಲ್ಲ ಗೌರ್ಮೆಂಟ್ ಸ್ಕೂಲ್ ಆದಷ್ಟು ನಮ್ಮ ಕೈಲಿ ಆದಷ್ಟು ನಾವು ಅಷ್ಟು ಜನಕ್ಕೆ ಹೋಗಿ ಮುಟ್ಟಿಸ್ಬೇಕಂತ ಐತಿ. ಇವಾಗ 1000 ಜನ ಇಲ್ಲೇ ನವಲೂರಲ್ಲೇನೋ ಸ್ಟೂಡೆಂಟ್ಸ್ ಇದ್ದಾರೆ ಅಂತ ಹೇಳಿದ್ದಾರೆ. ಈಗ ಬರೋದು ದಿವ್ಸನಾಗ ಒಂದು 4-5 ದಿವ್ಸನಾಗ ಹೋಗಿ ಅಲ್ಲಿ ಗೌರ್ಮೆಂಟ್ ಸ್ಕೂಲಲ್ಲಿ ಮತ್ತು ಬೇರೆ ಬೇರೆ ಗೌರ್ಮೆಂಟ್ ಸ್ಕೂಲಲ್ಲೂ ಮಾಡ್ಬೇಕಂತೇಳಿ ಐತ್ರಿ.
Sathya Sai College of Homeopathic Medical Science, Sattur, Dharwad. Today we are celebrating the 59th birth celebration of our chairman, Dr. Sharanappa Mattikatti sir. On this occasion, we have arranged the blood donation camp in our college premises along with the regular health checkup in association with Rotary Health Club and Prema Bandhu blood donation. I urge each and every member to donate the blood, which is really helpful for you, where your blood can save the lives of the lot of peoples. And now, as we know, Hubli Dharwad is badly affected by dengue patients, where each and every patient is in of platelet, where these platelets are collected from the blood itself. Once again, wishing Sharanappa kotagi sir the very happy birthday. I request each and every citizen, each and every person to come voluntarily and donate the blood in our college premises. Thank you.
ಸಂತೋಷದ ವಿಷಯ. ನಾವೇನು ನಮ್ಮ ತಂದೆ ಸ್ವತಂತ್ರ ಯೋಧ, ನಮ್ಮ ಸೋದರ ಈ ರಾಜ್ಯದ ಸಭಾಪತಿಯಾಗಿ ನಾಡು ಮೆಚ್ಚಿದ ಸಭಾಪತಿಗೆ ಎಂದು ಬಿರುದು ಕೊಟ್ಟಂಥವರ ಸೋದರನಾಗಿ ನಾನು ಹೆಮ್ಮೆಯಿಂದ ಹೇಳಬೇಕಾದಿದ್ದು, Shri Basaveshwara Rural Education and Development Trust ಮತ್ತು Sharanappa kotagi charitable trust ವತಿಯಿಂದ ಸಸಿ ನೆಡುವ ಕಾರ್ಯಕ್ರಮ, ರಕ್ತದಾನ ಶಿಬಿರ, ವಿಶೇಷವಾಗಿ ಡೆಂಗೂ ಈಗ ಹೆಚ್ಚಾಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ರಕ್ತದ ಅವಶ್ಯಕತೆ ಭಾಳ ಇರ್ತದೆ. ಅದಕ್ಕೆ ಪೂರಕವಾಗಿ ನಾವು ರಕ್ತದಾನ ಶಿಬಿರವನ್ನು ನಮ್ಮ ಎರಡೂ ಟ್ರಸ್ಟ್ ವತಿಯಿಂದ ನಮ್ಮ ಕಾಲೇಜಿನಲ್ಲಿ ನನ್ನ ಹುಟ್ಟುಹಬ್ಬದ ಅಂಗವಾಗಿ ನಡೆಸ್ತಾ ಇದ್ದಾರೆ. ಇದಷ್ಟೇ ಅಲ್ಲ, ಪರಿಸರ ಇವತ್ತು ಭಾಳ ಮುಖ್ಯವಾಗಿದೆ, ನೀವೆಲ್ಲ ನೋಡ್ತಾ ಇದ್ದೀರಿ. ಆದ್ದರಿಂದ ಸಸಿ ನೆಡುವ ಕಾರ್ಯಕ್ರಮವನ್ನು ಕೂಡ ಪರಿಸರಕ್ಕೆ ಉತ್ತೇಜಿಸಬೇಕನ್ನುವ ಒಂದು ಉದ್ದೇಶದಿಂದ ಸಸಿ ನೆಡುವ ಕಾರ್ಯಕ್ರಮ, ಉಪನ್ಯಾಸ ಮಾಲಿಕೆಯನ್ನು ನಮ್ಮ ಸಂಸ್ಥೆಯಲ್ಲಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಸರ್ಕಾರಿ ಶಾಲೆಗಳಲ್ಲಿ ಅಭ್ಯಾಸಿಸುತ್ತಿರುವಂಥ ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕವನ್ನು ಉಚಿತವಾಗಿ ಹಂಚ್ತಾ ಇದ್ದಾರೆ. ಉಚಿತ ಆರೋಗ್ಯ ತಪಾಸಣೆ, ಉಚಿತ ನೋಟ್ ಪುಸ್ತಕ ಹಂಚುವ ಕಾರ್ಯಕ್ರಮ, ಹೀಗೆ ಸಮಾಜ ಪೂರಕವಾದ ಹಲವಾರು ಕೆಲಸಗಳನ್ನು ಹಮ್ಮಿಕೊಂಡಿದ್ದಾರೆ. ತಾವು ಮಾಧ್ಯಮದವರು ಇದಕ್ಕೆ ಪ್ರೋತ್ಸಾಹಿಸುವ ದಿಶೆಯಲ್ಲಿ ತಾವೆಲ್ಲ ಬಂದಿದ್ದೀರಿ. ನನ್ನ ಹುಟ್ಟುಹಬ್ಬಕ್ಕೆ ಶುಭ ಹಾರೈಸಿದ್ದೀರಿ. ನಿಮಗೆಲ್ಲರಿಗೂ ಧನ್ಯವಾದಗಳು.
ಭಾವದಿಂದ ಭವದ ಕೇಳು ನೋಡಯ್ಯ. ಇವತ್ತ ಶ್ರೀ ಬಸವೇಶ್ವರ ರೂರಲ್ ಎಜುಕೇಶನ್ ಮತ್ತು developments trust, Sharanappa M Kotagi charitable trust Sattur ಇವರ ಸಹಯೋಗದಲ್ಲಿ ಡಾಕ್ಟರ್ ಶರಣಪ್ಪ ಎಂ kotagi ಅವರ 59ನೆಯ ಹುಟ್ಟುಹಬ್ಬದ ಸಮಾರಂಭದ ಈ ಕಾರ್ಯಕ್ರಮ. ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮತ್ತು ಮಾಜಿ ಸಭಾಪತಿಗಳಾಗಿರ್ತಕ್ಕಂಥ ಇಲ್ಲಿವರೆಗೆ ತಮ್ಮೆಲ್ಲರಿಗೂ ಕೂಡ ಮನಸ್ಸು ಹೃದಯ ಮುಟ್ಟುವಂತೆ ತಮ್ಮ ಅನುಭವವನ್ನು ಹಂಚಿಕೊಂಡಿರ್ತಕ್ಕಂಥ ಸನ್ಮಾನ್ಯ ವೀರಣ್ಣ ಮತ್ತಿಕಟ್ಟಿಯವರೇ, ಹಾಗೆ ಅವರಂತೆ ಅನುಭಾವಿಗಳು ಮತ್ತು ಪ್ರಿನ್ಸಿಪಾಲರು ಮತ್ತು ಸಂಸದರು ಆಗಿರ್ತಕ್ಕಂಥ IG Sanadi ಸಾಹೇಬ್ರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಶರಣಪ್ಪ ಹಾಗೂ ಭಾರತಿ ದಂಪತಿಗಳೇ ಮತ್ತು ಹಿರೇಮಠರವರೇ ಮತ್ತು kotagi ಕುಟುಂಬಸ್ಥರೇ, ಇಲ್ಲೇ ಮುಂದೆ ಕುಂತಿರ್ತಕ್ಕಂಥ ಎಲ್ಲ ಶರಣರೇ ಶರಣಿಯರೇ, ಮುದ್ದು ವಿದ್ಯಾರ್ಥಿನಿ ವಿದ್ಯಾರ್ಥಿಗಳೇ, ಎಲ್ಲ ಆ ಕಾಲೇಜಿನ ಪ್ರಾಚಾರ್ಯರೇ, ತಮ್ಮೆಲ್ಲರಿಗೂ ಕೂಡ ನಮ್ಮ ಶರಣಪ್ಪ kotagi ಹಬ್ಬದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ಶುಭಾಶಯಗಳು, ಶುಭ ಮಂಗಲಗಳು. ಗದ್ದಲ ಹೊರಗೂ ಐತೆ, ಒಳಗೂ ನಡೆಯಕತ್ತೈತಿ. ಕಾರಣ ಸಮಯ. ಸಮಯ ಬಹಳ ಆಗಿದ್ದರಿಂದ ಇವೆಲ್ಲ ನಡೀತಾವ. ನಾನು ಭಾಳ ಮಾತನಾಡ್ಬೇಕಂತ ತಿಳ್ಕೊಂಡು ವಿಚಾರ ಮಾಡಿದ್ನೆ. ಆದ್ರೆ ಸನದಿ ಸಾಹೇಬರು, ಆ ನಂತರ ನಮ್ಮ ಹಿರಿಯರಾಗಿರ್ತಕ್ಕಂಥ ವೀರಣ್ಣವರು ಮಾತನಾಡಿದ ನಂತರ ಮಾತನಾಡುವುದೇ ಉಳಿದಿಲ್ಲ. ನಮ್ಮ ಶರಣಪ್ಪ kotagi ಅವರು ಮಾತನಾಡಬೇಕಾದ್ರ ತಾಯಿ ವಿಷಯ ಬಂದಾಗ ಅವರು ಭಾವಕರಾದರು. ಸ್ವಲ್ಪ ನೀವೆಲ್ಲ ವಿದ್ಯಾರ್ಥಿಗಳು ತಿಳ್ಕೋಬೇಕು. ಇವತ್ತಿನ ಕಾಲದೊಳಗೆ ನಮ್ಮ ದೇಶದ ವೃದ್ಧಾಶ್ರಮದ ಪದ್ಧತಿ ಅಲ್ಲ ನಮ್ಮ ದೇಶದ್ದು. ಆದ್ರ ನಮ್ಮ ದೇಶದೊಳಗ ವೃದ್ಧಾಶ್ರಮಗಳು ಹೆಚ್ಚಿಗಾಗಕತ್ಯಾವ.
ತಾಯಿ ತಂದೆಯನ್ನ ದೇವರಂತೆ ಪೂಜಿಸ್ತಕ್ಕಂಥ ಸಹೋದರರನ್ನ ಇವತ್ತು ನಿಮ್ಮ ಸಂಸ್ಥೆಯ ರೂವಾರಿಗಳದಾರಂದ್ರ ನಿಮ್ಮಂಥ ಪುಣ್ಯವಂತ ವಿದ್ಯಾರ್ಥಿಗಳೇ ಇಲ್ಲಿ ಪಡ್ಕೊಂಡಿದ್ದು ದೊಡ್ಡದು ಅಂತ ತಿಳ್ಕೊಂಡು ಇಲ್ಲಿ ಹೇಳಬೇಕಾಗ್ತದೆ. ಇದು ಮಾದರಿ. ಇವತ್ತು ಹೇಳುವುದು ಸುಲಭ, ನಡೆಯುವುದು ಕಷ್ಟ. ಇವತ್ತಿನ ಹಿರಿಯರಿಗಾಗ್ಲಿ ಗುರುಗಳಿಗಾಗ್ಲಿ ಬಹಳಷ್ಟು ಪರಿಶ್ರಮ ಪಡ್ತಕ್ಕಂಥದ್ದಿಲ್ಲ. ತಮ್ಮ ಮಕ್ಕಳಂತೆ ಅವ್ರನ್ನ ಪ್ರೀತಿಯಿಂದ ನೋಡಿದಾಗ ಅದನ್ನೇ ಸಂತೋಷ ಪಡ್ತಕ್ಕಂಥ ತಂದೆ ತಾಯಿಗಳಿದ್ದಾರೆ. ಅದಕ್ಕೆ ನಮ್ಮ ವೀರಣ್ಣರಿಗಾಗಲಿ ಶರಣಪ್ಪನವ್ರಿಗಾಗಲಿ ಅವ್ರ ತಾಯಿ ಮೊದಲು ಅವ್ರು ಹೇಳ್ತಿದ್ರಂತ, ಈಗ ಹೇಳಿದ್ರು ಅವರು, ನೋಡೋ ಈರಣ್ಣ, ನಿನ್ನ ಸೋದರನ ಅಷ್ಟ ನೋಡ್ಕೋಬೇಡ, ಎಲ್ಲ ನಿನ್ನ ಹತ್ರ ಯಾರು ಏನ್ ಕೆಲಸ ಕೇಳಾಕ ಬರ್ತಾರ ಅವರೆಲ್ಲರದು ಕೂಡ ಮೊದಲು ಅವ್ರ ಕೆಲಸ ಮಾಡೋ ಅಂತ ತಿಳ್ಕೊಂಡು ಹೇಳ್ತಿದ್ದಾರಂತ. ನೋಡ್ರಿ ಎಂತ ಮಾತು, ಎಂತ ಮಾತು. ಅವರ ತಾಯಿಯ ವಿಷಯ ಬಗ್ಗೆ ನಮ್ಮ ಶರಣಪ್ಪನವರು ಹಾಗೂ ನಮ್ಮ ವೀರಣ್ಣವರು ಹೇಳೋದು ನೋಡ್ಲಿಕ್ಕತ್ತಿದಾಗ ಒಂದೇ ಒಂದು ಜಾನಪದದೊಳಗ ಒಂದು ತಾಯಿ ಹೇಳ್ತಾಳ, ಅದನ್ನ ಹೇಳಿ ಮುಗಿಸಿಬಿಡ್ತೀನಿ. ಆಚಾರಕ್ಕೆ ಅರಸನಾಗು, ನೀತಿಗೆ ಒಡೆಯನಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ನನಕಂದ ಜಗಕ್ಕೆ ಜ್ಯೋತಿಯಾಗು, ಜಗಕ್ಕೆ ಜ್ಯೋತಿಯಾಗು. ನೋಡ್ರಿ, ಇವತ್ತಿನ ದಿವಸ ಇವರಿಬ್ಬರು ಕೂಡ ಈ ಸಂಸ್ಥೆಗಾಗಿ ಸಮಾಜಕ್ಕಾಗಿ ಶರಣಪ್ಪನವರು ಹಾಗೂ ನಮ್ಮ ಅವರ ಹಿರಿಯರಾಗಿರ್ತಕ್ಕಂಥ ರಾಜಕಾರಣಿಗಳಾಗಿರ್ತಕ್ಕಂಥ ನಮ್ಮ ವೀರಣ್ಣವರು ಇವತ್ತ ಬರೀ ತಮ್ಮ ಮನೆತನಕ್ಕಾಗಿ ಬೆಳಗತಕ್ಕಂಥವರಲ್ಲ, ತಾಯಿಯ ಆಜ್ಞೆಯನ್ನು ಶಿರಸಾವಹಿಸಿ ಪಾಲನೆ ಮಾಡತಕ್ಕಂಥ ಮಕ್ಕಳು. ಹೆಂಗ ಕುಂತಿಯ ಆಜ್ಞೆಯನ್ನು ಅವತ್ತಿನ ದಿವಸ ಪಾಂಡವರು ಪಾಲಿಸಿದ್ರು ಅಂತಕ್ಕಂಥದ್ದನ್ನ ಮಾತನ್ನು ನಾವು ಕೇಳ್ತೀವಲ್ಲ, ಹಾಗೆ ಇವತ್ತು ನಮ್ಮ ವೀರಣ್ಣವರು, ಶರಣಪ್ಪನವರು, ಅವರ ಸೋದರ ಸೋದರಿಯರೆಲ್ಲರೂ ಕೂಡ ತಾಯಿಯನ್ನು ಆಜ್ಞೆಯನ್ನು ಪಾಲಿಸಿ ಸಮಾಜಮುಖಿಯಾಗಿ, ಶಿಕ್ಷಣದ ಮುಖವಾಗಿ, ಧಾರ್ಮಿಕ ಮುಖವಾಗಿ, ಹೀಗೆ ಹಲವಾರು ರಂಗದೊಳಗ ತಮ್ಮನ್ನು ತಾವು ತೊಡಗಿಸಿಕೊಂಡು ಸೇವೆ ಮಾಡತಕ್ಕಂಥವರಾಗಿದ್ದಾರೆ. ಇಂಥ ಒಂದು ಕಾರ್ಯಕ್ರಮ ಬಹಳಷ್ಟು ಇನ್ನೂ ಯಾಕಂದ್ರೆ ಸಮುದ್ರ ಬಡ ಹೈ, ಲೋಟ ಛೋಟ ಹೈ, ವಿಷಯ ಬಡ ಹೈ, ಸಮಯ ಛೋಟ ಹೈ, ಪ್ರೇಮ್ ಬಡ ಹೈ. ಮೊದಲು ಪಿಟೋಬ ಅಂತ ವಿಟೋಬ ಅಂತ ಅನ್ನಕತ್ತಾರೆ ಪಾಟೀಲ್ರು. ಅದಕ್ಕೆ ಸಮಯ ಬಹಳ ಆಗೈತೆ. ನಮ್ಮ ಶರಣಪ್ಪನವರು ಮತ್ತು ಇಂಥ ಒಂದು ಇದರೊಳಗ ಒಳ್ಳೆ ಪರಿಶ್ರಮ ವಹಿಸಿ ಈ ಒಂದು ಸಂಸ್ಥೆಯ ಮುಖಾಂತರ ಸಾಮಾಜಿಕವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ ಸೇವೆ ಮಾಡಿಸ್ತಕ್ಕಂಥವರಾಗಿದ್ದಾರೆ. ನಮ್ಮ ಹಿರೇಮಠರು ಒಂದು ಮಾತು ಹೇಳಿದರು, ಅದು ಕೂಡ ಗುರಿ ಮುಂದೈತೆ, ಹಿಂದ ಗುರುಗಳನ್ನ ಆಶೀರ್ವಾದ ಐತೆ. ಅವರು ಕೂಡ ಮುಂದೆ ಬರುವ ಸನ್ನಿವೇಶದೊಳಗ ರಾಜಕೀಯ ಧುರೀಣರಾಗಿ ಅವರು ಕೂಡ ಬಾಳಲಿ, ಬೆಳಗಲಿ. ತಾಯಿ ತಂದೆಗಳಿಗೆ ಯಾವ ರೀತಿ ಆದರ್ಶ ಮಕ್ಕಳಾಗ್ಯಾರ, ನೀವು ಕೂಡ ಇಲ್ಲಿ ಬಂದಿರತಕ್ಕಂಥ ವಿದ್ಯಾರ್ಥಿಗಳು, ಇಲ್ಲಿ ಬಂದಿರತಕ್ಕಂಥ ದೈವ, ನೀವು ಕೂಡ ವಿದ್ಯಾರ್ಥಿಗಳಾದ್ರಿ ಆ ರೀತಿ ಬಾಳ್ರಿ ಹೇಳ್ತಕ್ಕಂಥ ಮಾತನ್ನು ನಿಮಗ ಈ ಮುಖಾಂತರ ತಿಳಿಸುವುದರ ಜೊತೆಗೆ ಅದಕ್ಕೆ ಸಹ, ಯಾಕಂದ್ರ ಕಡೆಗಿಲಿಲ್ಲದ ಬಂಡಿ ಒಡೆಗಡುವುದು ಮಾಬುದ ಅಂದಂಗ ಕಡಿಗಿಲ್ ಹಾಕಿದವರು ನಮ್ಮ ಭಾರತಿ ಮೇಡಮ್ನವರು. ಒಂದ ಚಕಡಿ ಒಂದ ಗಾಲಿ ನಡೆಯಂಗಿಲ್ಲಲ್ಲ, ಎರಡು ಗಾಲಿ. ಅದು ನಮ್ಮ ಶರಣಪ್ಪ, ಇವು ನಮ್ಮ ವೀರಣ್ಣವರೇ ಹೇಳಿಕೊಟ್ರು. ಅವರ ಸೇವೆ, ಅವರದ ಒಂದು ತಾಯಿ, ಅವರ ತಾಯಿ ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದೊಳಗೆ ನಡೆದಿರ್ತಕ್ಕಂಥ ಭಾರತೀ ಅಕ್ಕವರು ಯಾವ ರೀತಿ ಆದರ್ಶ ಗೃಹಿಣಿಯಾಗಿ, ತಾಯಿಯಾಗಿ, ಅಜ್ಜಿಯಾಗಿ ಇವತ್ತು ಅವರು ಮನೆತನದೊಳಗೆ ಬೆಳಗತಕ್ಕಂಥವರಾಗ್ಯಾರ. ಅದೇ ರೀತಿ ತಾವೆಲ್ಲರೂ ಕೂಡ ಮನೆತನದೊಳಗೆ ಬೆಳಗತಕ್ಕಂಥ ಮಕ್ಕಳಾಗಬೇಕು ಹೊರತು ದೀಪ ಹಚ್ಚುವ ಮಕ್ಕಳಾಗಬೇಕು ಹೊರತು ಬೆಂಕಿ ಹಚ್ಚುವ ಮಕ್ಕಳನ್ನ ನೀವು ಆಗಬಾರದು. ಅದಕ್ಕೆ ದೀಪಕ್ಕೂ ಬೆಂಕಿಗೂ ಬಹಳ ವ್ಯತ್ಯಾಸವಿದೆ. ಅದು ಸಮಾಜದಲ್ಲಿ ಆಗಿರ್ಬೋದು, ಕುಟುಂಬದೊಳಗಾಗಿರ್ಬೋದು, ಮತ್ತೆ ರಾಜ್ಯದೊಳಗಾಗಿರ್ಬೋದು, ಯಾವುದೇ ವಿಷಯದೊಳಗ ನಾವು ದೀಪವಾಗಿ ಬೆಳಗಬೇಕು ಹೊರತು ಬೆಂಕಿ ಹಚ್ಚಿ ಬೆಳಗತಕ್ಕಂಥ ಕೆಲಸ ನೀವು ಮಾಡಬಾರ್ದು. ದೀಪವಾಗಿ ಇವತ್ತ ಸೋದರರು ಬೆಳಗುವಂತೆ ನಮ್ಮ ಶರಣಪ್ಪನವರು ಈ ಒಂದು ಸಂಸ್ಥೆಯ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSNL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.